ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟೇ ಗಲೀಜಾಗಿರುವಂಥ ಸ್ಟೌವನ್ನು ಕೂಡ 2 ನಿಮಿಷದಲ್ಲಿ ನಾವು ಕ್ಲೀನಾಗಿ ಮಾಡ್ಕೋಬೋದು. ಕ್ಲೀನಾಗಿ ಶೈನಿಯಾಗಿ ನಮ್ಮ ಸ್ಟವ್ ಅನ್ನೋದು ರೆಡಿ ಆಗುತ್ತೆ. ಯಾವ ರೀತಿ ಅಂತ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾವು ಈ ರೀತಿ ಸ್ಟವ್ ಮೇಲೆ ಅಡುಗೆ ಮಾಡುವಾಗ, ಹಾಲು ಕಾಯಿಸುವಾಗ, ಇಲ್ಲಾಂದರೆ ಸಾಂಬಾರು ಮಾಡುವಾಗ, ಇಲ್ಲಾಂದರೆ ಒಗ್ಗರಣೆ ಹಾಕುವಾಗ ಈ ರೀತಿ ಸ್ಟವ್ ತುಂಬಾ ಗಲೀಜಾಗ್ತಾ ಇರುತ್ತೆ. ಅದನ್ನೆಲ್ಲ ಯಾವ ರೀತಿ ನಾವು ಕ್ಲೀನಾಗಿ ಮಾಡ್ಕೋಬೋದು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟ್ ನಾವು ಗ್ಯಾಸನ್ನು ಆಫ್ ಮಾಡಬೇಕು, ಮತ್ತು ಇಲ್ಲಿರುವಂಥ ಪ್ಲೇಟ್ಸ್ ಎಲ್ಲ ತೆಗೆದ್ಬಿಟ್ಟು ಮತ್ತು ಬರ್ನರ್ಸ್ ಅನ್ನೋದು ಕೂಡ ತೆಗೆದ್ಬಿಡಬೇಕು. ಯಾಕಂದರೆ ನೀರೇನಾದರೂ ಹೋದರೆ ಗ್ಯಾಸ್ ತುಂಬಾ ವೇಸ್ಟ್ ಆಗುತ್ತೆ. ಈ ರೀತಿ ಫಸ್ಟ್ ಒಂದು ಬೌಲನ್ನು ತಗೊಂಡು 1.5 ಸ್ಪೂನು ಇಲ್ಲಾಂದರೆ 2 ಸ್ಪೂನ್ ಆದರೂ ಹಾಕ್ಕೋಬೋದು ನೀವು. ನಾನು ಸರ್ಪನ್ನು ಹಾಕ್ತಾಯಿದ್ದೀನಿ. ಸರ್ಪನ್ನು ಹಾಕ್ಬಿಟ್ಟು ಒಂದು ಗ್ಲಾಸಷ್ಟು ನಾನು ವಾಟರನ್ನು ಹಾಕ್ತಿದ್ದೀನಿ. ವಾಟರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಸರ್ಪೆಲ್ಲ ಕ್ಲೀನಾಗಿ ಕರಗಬೇಕು. ಆದಮೇಲೆ ನಾವು ಈ ರೀತಿ ಸ್ಟವ್ ಮೇಲೆಲ್ಲ ಕ್ಲೀನಾಗಿ ಇದೆ ನೀರೆಲ್ಲ ನಾವು ಕ್ಲೀನಾಗಿ ಹಾಕಬೇಕು. ಈ ರೀತಿ ಕ್ಲೀನಾಗಿ ನೀರೆಲ್ಲ ಹಾಕ್ಬಿಟ್ಟು ನಾವು ಒಂದು ಅರ್ಧ ಗಂಟೆ ನಾವು ಚೆನ್ನಾಗಿ ಸ್ಟವನ್ನು ನೆನೆಯೋಕ್ಕೆ ಬಿಡಬೇಕು. ಅದು ನೆನೆದು ಆದಮೇಲೆ ಕ್ಲೀನಾಗಿ ನಾವು ಸ್ಕ್ರಬ್ಬಿಂದ ಉಜ್ಜೋ ಅಷ್ಟು ಕೂಡ ಇರೋದಿಲ್ಲ. ಕ್ಲೀನಾಗಿ ಸುಮ್ಮನೆ ಆ ಕೈಯಿಂದ ಹಿಂಗಂದರೆ ಸಾಕು, ಕ್ಲೀನಾಗಿ ನಮಗೆ ಗ್ಯಾಸ್ ಕೂಡ ತುಂಬ ಕ್ಲೀನಾಗಿ ಬಂದುಬಿಡುತ್ತೆ. ನಾವು ಗ್ಯಾಸನ್ನು ತೊಳಿಬೇಕಾದ್ರೆ ನಾವು ಎರಡೇ ಎರಡು ಸ್ಟೆಪ್ಸನ್ನು ಮಾಡಬೇಕು. ಫಸ್ಟ್ ಬಂದುಬಿಟ್ಟು ನಾವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಈ ರೀತಿ ಬರ್ನರ್ಸ್ನೆಲ್ಲ ತೆಗೆದ್ಬಿಡಬೇಕು. ನಿಮಗೆ ತೋರ್ಸೋದಕ್ಕಂತ ಹಾಗೆ ಇಟ್ಟಿದ್ದೀನಿ, ನಾನು ತೊಳೆಯುವಾಗ ನಿಮಗೆ ತೋರಿಸ್ತೀನಿ. ಈ ರೀತಿ ಕ್ಲೀನಾಗಿ ನಾವು ಆ ಸರ್ಪನ್ನೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು. ಈ ರೀತಿ ನೋಡಿ ತುಂಬ ಚೆನ್ನಾಗಿ ನೆಂದಿದೆ. ಈಗ ನಾನು ಒಂದು ಸ್ಕ್ರಬ್ ತಗೊಂಡು ಅದಕ್ಕೆ ಸೋಪ್ ಹಾಕಿಲ್ಲ, ಏನೂ ಇಲ್ಲ, ಸುಮ್ಮನೆ ಈ ರೀತಿ ಕೈಯಿಂದ ಹಿಂಗೆ ಅಂದ್ಕೊಂಡು ಬರ್ತಾಯಿದ್ದೀನಿ ಅಷ್ಟೇ. ನಾನು ಉಜ್ಜೋಕ್ಕೆ ಕೂಡ ಹೋಗ್ತಾಯಿಲ್ಲ, ತುಂಬ ಕ್ಲೀನಾಗಿ ಬಂದುಬಿಡ್ತಾಯಿದೆ. ನೀವೇ ನೋಡಿ, ಒಂಚೂರು ಕೂಡ ಗಲೀಜಿಲ್ಲದೆ ಕ್ಲೀನಾಗೆ ಬಂದುಬಿಡ್ತಾಯಿದೆ. ನೀವೇ ನೋಡ್ತಿದ್ರಲ್ಲ ರಿಸಲ್ಟ್ ಯಾವ ರೀತಿ ಬರ್ತಾಯಿದೆ ಅಂತ. ನಾನಂತೂ ಸ್ಟವ್ ಕ್ಲೀನ್ ಮಾಡೋಕ್ಕೆ ಇದೇ ರೀತಿ ಮಾಡ್ತೀನಿ. ನಿಮಗೂ ಈ ವಿಡಿಯೋ ಇಷ್ಟವಾದ, ಈ ಟಿಪ್ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈ ರೀತಿ ಕ್ಲೀನಾಗಿ ನಾವು ಸುಮ್ಮನೆ ಈ ಕೈ ಈ ರೀತಿ ಅಂದಿದ ತಕ್ಷಣವೇ ನಮ್ಗೆ ಕ್ಲೀನಾಗಿ ಅದು ಗಲೀಜೆಲ್ಲ ಕ್ಲೀನಾಗಿ ಬಂದುಬಿಡ್ತಾಯಿದೆ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ. ನಮ್ಗೆ ಎಷ್ಟೇ ಆ ಸ್ಟವ್ ಗಲೀಜಾಗಿದ್ರೂ ಕೂಡ ನಾವು ಈಸಿಯಾಗಿ ಈ ಸ್ಟವನ್ನು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಕ್ಲೀನ್ ಮಾಡಿದ್ದಾಯಿತು. ಇವಾಗ ವಾಶ್ ಮಾಡಿ ತೋರಿಸ್ತೀನಿ ನೋಡಿ, ಸ್ಟವ್ ಯಾವ ರೀತಿ ಕ್ಲೀನಾಗಿ ಶೈನಿಯಾಗಿ ಇರುತ್ತೆ ಅಂತ. ಈಗ ನಾವು ನೀರು ಹಾಕಿ ತೊಳೆಯುವಾಗ ಸ್ವಲ್ಪ ಉಜ್ಜಿ ಉಜ್ಜಿ ನೀರನ್ನು ತೊಳೀರಿ. ಯಾಕಂದರೆ ಸೊರಪು ಹಾಕಿರ್ತೀವಲ್ಲ, ಸ್ವಲ್ಪ ಜಾರ್ದಂಗೆ ಆಗುತ್ತೆ ಮತ್ತು ಸೋಪೆಲ್ಲ ಹಾಗೇ ಇರುತ್ತೆ. ಸ್ವಲ್ಪ ಉಜ್ಜಿ ಉಜ್ಜಿ ತೊಳೆಯೋದ್ರಿಂದ ನಮಗೆ ಆ ಸೋಪ್ ಅನ್ನೋದು ಕ್ಲೀನಾಗಿ ಹೋಗುತ್ತೆ. ನಾನು ಹೇಳ್ದಲ್ಲ ಬರ್ನರ್ಸ್ ಎಲ್ಲ ತೆಗ್ದಿಡಿ ಅಂತ, ನಾನು ಈಗ ತೆಗ್ದಿಟ್ಟಿದ್ದೀನಿ. ನೀವು ಕೂಡ ತೆಗೆದು ಈ ರೀತಿ ನೀವು ಸ್ಟವನ್ನು ತೊಳ್ಕೊಬೋದು. ಈ ರೀತಿ ಕ್ಲೀನಾಗಿ ನಮಗೆ ಅದ್ರ ಇರೋಂಥ ಗಲೀಜೆಲ್ಲ ಕ್ಲೀನಾಗಿ ನಮಗೆ ಬಂದುಬಿಡುತ್ತೆ. ಮತ್ತು ನಾನು ಬರ್ನರ್ಸ್ ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ಆ ವಿಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ, ಅದು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಅಲ್ಲೋಗಿ ಚೆಕ್ ಮಾಡಿ ಒನ್ಸ್. ನೋಡಿದ್ರಲ್ಲ, ಕ್ಲೀನಾಗಿ ತೊಳೆದಿದ್ದಾಯಿತು. ಸ್ಟವ್ ಅನ್ನೋದು ಯಾವ ರೀತಿ ಇದೆ ಅಂತ ತುಂಬ ಕ್ಲೀನಾಗಿ ಆಗಿದೆ, ಶೈನಿಯಾಗಿ ಕೂಡ ಇದೆ. ಈಗ ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಆ ನೀರೆಲ್ಲ ಒರೆಸ್ಬಿಡಿ, ತುಂಬ ಕ್ಲೀನಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ, ಎಲ್ಲೂ ಸ್ವಲ್ಪ ಕೂಡ ಮರಕೆ ಅನ್ನೋದಿಲ್ಲ, ತುಂಬ ಕ್ಲೀನಾಗಿ ಸ್ಟವ್ ರೆಡಿಯಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಗ್ಯಾಸ್ ತೊಳೆಯುವಾಗ ಏನೇನೆಲ್ಲ ಮಾಡಬೇಕು ಮತ್ತು ನಾವು ಅಡುಗೆ ಮಾಡುವಾಗ ಯಾವ ರೀತಿ ನಾವು ಕೌಂಟರ್ ಟಾಪ್ ಗಲೀಜಾಗ್ದಿರ ಇರಬೇಕು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈ ರೀತಿ ಕ್ಲೀನಾಗಿ ಕ್ಲಾತ್ ತಗೊಂಡು ಒರೆಸ್ಬಿಡಿ, ತುಂಬ ಕ್ಲೀನಾಗಿ ಸ್ಟವ್ ಅನ್ನೋದು ರೆಡಿಯಾಗಿದೆ. ನೀವು ಕೂಡ ಒಂದು ಈ ರೀತಿ ಟ್ರೈ ಮಾಡಿ ನೋಡಿ, ನನಗೆ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ನಾವೊಂದು ಗ್ಯಾಸ್ ತೊಳೆಯುವಾಗ ಈ ರೀತಿ ಬರ್ನರ್ಸು ಇದೆಲ್ಲ ಇರುತ್ತಲ್ಲ, ತುಂಬಾ ಗಲೀಜಾಗ್ತಾ ಇರುತ್ತೆ. ಆ ರೀತಿ ಆಗದಿರ ನಾವೇನು ಮಾಡಬೇಕಂದ್ರೆ ಈ ರೀತಿ ಬರ್ನರ್ಸ್ ಎಲ್ಲ ಇಟ್ಬಿಟ್ಟು ನಾವು ಗ್ಯಾಸನ್ನು ತೊಳೆಯುವಾಗ ಈ ರೀತಿ ನಿಮಗೆ ಒಂದು ಪ್ಲೇಟ್ ಆಗಿರ್ಬೋದು, ಒಂದು ಬೌಲ್ ಆಗಿರ್ಬೋದು, ಈ ರೀತಿ ಕ್ಲೀನಾಗೆ ನಾವು ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಆ ರೀತಿ ಕ್ಲೋಸ್ ಮಾಡೋದ್ರಿಂದ ನಮಗೆ ಕ್ಲೀನಾಗಿ ನಾವು ಸ್ಟವನ್ನು ತೊಳಿತೀವಲ್ಲ, ಆ ನೀರು ಮತ್ತು ಆ ಸೋಪು ಎಲ್ಲ ಹೋಗ್ದಿರೇ ಇರುತ್ತೆ. ಈ ರೀತಿ ಅದನ್ನು ಕ್ಲೀನಾಗಿ ಕ್ಲೋಸ್ ಮಾಡಿಬಿಟ್ಟು ನಾವು ಆ ಸ್ಟವನ್ನು ತೊಳಿಬೇಕು. ನೆಕ್ಸ್ಟ್ ಬಂದುಬಿಟ್ಟು ನಾವು ಗ್ಯಾಸ್ ಅನ್ನೋದು ಆಫ್ ಮಾಡಬೇಕು. ಈ ರೀತಿ ಪ್ಲೇಟ್ಸ್ ಎಲ್ಲ ರೆಡಿಯಾಗಿ ಇಡ್ತಿದ್ದೀನಿ ನೋಡಿ, ಯಾವ ರೀತಿ ನಮ್ಮ ಸ್ಟವ್ ಅನ್ನೋದು ಎಷ್ಟು ಕ್ಲೀನಾಗಿ ಎಷ್ಟು ಶೈನಿಯಾಗಿ ಇದೆ ಅಂತ ನೀವೇ ನೋಡ್ತಿದ್ರಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾವು ಸಾಂಬಾರು ಹಾಲು ಕಾಯಿಸುವಾಗ ಎಲ್ಲ ಉಕ್ಕಿ ಬಂದು ನಮಗೆ ಕೌಂಟರ್ ಟಾಪ್ ಎಲ್ಲ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಆ ರೀತಿ ಆಗದಿರ ನಾವು ಈ ರೀತಿ ಪ್ಲೇಟನ್ನು ಅದ್ರ ಕೆಳಗಡೆ ಸ್ಟವ್ ಕೆಳಗಡೆ ಈ ರೀತಿ ಇಡೋದ್ರಿಂದ ಏನಾದರೂ ಹಾಲು ಇಲ್ಲಾಂದರೆ ಸಾಂಬಾರು ಏನಾದರೂ ಉಕ್ಕಿ ಬಂದಾಗ ಆ ಪ್ಲೇಟ್ ಒಳಗಡೆ ಬರುತ್ತೆ, ನಮಗೇನು ಕೌಂಟರ್ ಟಾಪ್ ಅನ್ನೋದು ಏನು ಗಲೀಜಾಗೋದಿಲ್ಲ. ನೀವು ಕೂಡ ಈ ಸಾರಿ ಈ ಟಿಪ್ಪನ್ನು ನೋಡಿ, ತುಂಬಾ ವರ್ಕ್ ಆಗುತ್ತೆ. ನಾನು ಈ ರೀತಿ ಸಾಂಬಾರು ಆಗಿರ್ಬೋದು, ಹಾಲು ಕಾಯಿಸುವಾಗ ಆಗಿರ್ಬೋದು, ನಾನು ಈ ರೀತಿ ಪ್ಲೇಟ್ಸನ್ನು ಎರಡು ಕಡೆ ಇಟ್ಬಿಟ್ಟು ನಾನು ಅಡುಗೆಯನ್ನು ಮಾಡ್ತೀನಿ. ಏನಾದರೂ ಗಲೀಜಾದರೂ ಕೂಡ ಕೆಳಗಡೆ ಬೀಳುತ್ತೆ, ಕೌಂಟರ್ ಟಾಪ್ ಏನು ಗಲೀಜಾಗೋದಿಲ್ಲ. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸ್ ಹೇಗೆ ಅನ್ನಿಸ್ತು? ನಿಮಗೆ ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇನ್ನು ನಿಮ್ಗೆ ಏನು ವೀಡಿಯೋಸ್ ಬೇಕು ಅಂತ ನಂಗೆ ಕಾಮೆಂಟ್ ಮಾಡಿ, ಆ ವೀಡಿಯೋಸನ್ನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching and please support my channel.